ಸಿಲಿಕಾನ್ ಸಿಟಿಯಲ್ಲಿ ʻಸಲಾರ್ʼ ಅದ್ದೂರಿ ಸಕ್ಸಸ್ ಪಾರ್ಟಿ. ಕೈಗೆ ಬ್ಯಾಂಡೇಜ್ ಹಾಕೊಂಡು ಪಾರ್ಟಿಗೆ ಬಂದರಲ್ಲ ಆ ನಟ. ಟಾಲಿವುಡ್ ಸ್ಟಾರ್ ನಟನ ಸನ್ಗೆ ಸಿನಿಮಾ ಮಾಡ್ತಿದೆಯಾ ಹೊಂಬಾಳೆ ಸಂಸ್ಥೆ?
ದೃಶ್ಯ ಬ್ರಹ್ಮ ಪ್ರಶಾಂತ್ ನೀಲ್ ನಿರ್ದೇಶನದ ಡಾರ್ಲಿಂಗ್ ಪ್ರಭಾಸ್ ನಟನೆಯ Salaar record breaking blockbuster ಎನಿಸಿಕೊಂಡಿದ್ದು, global market shake ಮಾಡಿ ಕೋಟಿ ಕೋಟಿ ಹಣವನ್ನ ಕೊಳ್ಳೆ ಹೊಡೆದಿದ್ದು ನಿಮಗೆಲ್ಲ ಗೊತ್ತಿರೋ ವಿಚಾರ. ತಾಜಾ ಸಮಾಚಾರ ಏನಂದ್ರೆ, ಸಲಾರ್ ಸಿನಿಮಾಗಾಗಿ ದುಡಿದವರೆಲ್ಲರಿಗೂ ಹೊಂಬಾಳೆ ಸಂಸ್ಥೆ ಪಾರ್ಟಿ ಕೊಟ್ಟಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಐಷಾರಾಮಿ ಹೋಟೆಲ್ ಒಂದರಲ್ಲಿ ಅದ್ದೂರಿ ಔತಣಕೂಟ ಏರ್ಪಡಿಸಿ ಸಲಾರ್ಗಾಗಿ ಶ್ರಮಿಸಿದವರನ್ನೆಲ್ಲ ಗ್ರ್ಯಾಂಡ್ ಆಗಿ welcome ಮಾಡಿಕೊಂಡು ಸಕ್ಸಸ್ನ ಸೆಲೆಬ್ರೇಟ್ ಮಾಡಿದೆ. ಅಂದಹಾಗೆ ಸಲಾರ್ ಸಕ್ಸಸ್ ಪಾರ್ಟಿಗೆ ಡಾರ್ಲಿಂಗ್ ಪ್ರಭಾಸ್, ಶ್ರುತಿ ಹಾಸನ್, ಶ್ರೇಯಾ ರೆಡ್ಡಿ, ಈಶ್ವರಿ ರಾವ್, ಜಗಪತಿ ಬಾಬು ಸೇರಿದಂತೆ ಪರಭಾಷಾ ಕಲಾವಿದರು ಆಗಮಿಸಿದ್ರು. ಸಲಾರ್ನಲ್ಲಿ ಧಗಧಗಿಸಿದ್ದ ಕನ್ನಡದ ಕಲಾವಿದರು ಕೂಡ ಭಾಗಿಯಾಗಿದ್ರು. ಅಚ್ಚರಿ ಅಂದ್ರೆ ಸಲಾರ್ ಸಕ್ಸಸ್ ಸೆಲೆಬ್ರೇಷನ್ಗೆ T town super star Akkineni Nagarjun ಅವರ ಪುತ್ರ ಅಕ್ಕಿನೇನಿ ಅಖಿಲ್ ಬಂದಿದ್ರು. ಅಷ್ಟಕ್ಕೂ ಅಖಿಲ್ ಸಲಾರ್ ಸಿನಿಮಾದ ಪಾತ್ರಧಾರಿ ಅಲ್ಲ. ಆದಾಗ್ಯೂ ಸಲಾರ್ ಪಾರ್ಟಿಗೆ ಬಂದಿದ್ದು ಕುತೂಹಲದ ಜೊತೆಗೆ ಸಣ್ಣ ಅನುಮಾನ ಮೂಡಿಸಿದೆ. ಹೊಂಬಾಳೆ ಸಂಸ್ಥೆ ಅಕ್ಕಿನೇನಿ ಅಖಿಲ್ಗೆ ಸಿನಿಮಾ ಮಾಡ್ತಿದ್ಯಾ ಎನ್ನುವ ಸಂಶಯ ಸಿನಿಮಾ ಪ್ರೇಮಿಗಳನ್ನ ಕಾಡುವಂತೆ ಮಾಡಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹೊಂಬಾಳೆ ಸಂಸ್ಥೆ ಈಗ ಕನ್ನಡಕ್ಕಷ್ಟೇ ಸೀಮಿತವಾಗಿಲ್ಲ. ಕೆಜಿಎಫ್, ಕಾಂತಾರ ನಂತರ ಪರಭಾಷಾ ಸಿನಿಮಾಗಳನ್ನ ಕೂಡ ನಿರ್ಮಾಣ ಮಾಡ್ತಿದೆ. ಧೂಮಂ ಸಿನಿಮಾ ಮೂಲಕ ಮಲಯಾಳಂ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಹೊಂಬಾಳೆ ಮಾಲೀಕರು ಸಲಾರ್ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದು, ಈಗ ರಘುತಾತ ಚಿತ್ರದ ಮೂಲಕ ಕಾಲಿವುಡ್ಗೂ ಕಾಲಿಟ್ಟಿದ್ದಾರೆ. ಹೀಗಿರುವಾಗ ಟೀ ಟೌನ್ ಹೀರೋ ಅಖಿಲ್ಗೆ ಸಿನಿಮಾ ಮಾಡೋದ್ರಲ್ಲಿ ಡೌಟ್ ಇಲ್ಲ. ಸದ್ಯ ಅಖಿಲ್ ಸೋಲಿನ ಸುಳಿಗೆ ಸಿಲುಕಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ್ರೂ ಕೂಡ ಹ್ಯಾಂಡ್ಸಮ್ ಹೀರೋ ಅಖಿಲ್ಗೆ ಯಶಸ್ಸು ಸಿಕ್ಕಿಲ್ಲ. ಸ್ಟಾರ್ ಫ್ಯಾಮಿಲಿಯಿಂದ ಬಂದ್ರೂ ಕೂಡ ಸ್ಟಾರ್ ಹೀರೋ ಎನಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಈ ಟೈಮ್ಗೆ ಹೊಂಬಾಳೆ ಸಂಸ್ಥೆ ಅಖಿಲ್ನ ಕೈ ಹಿಡಿಯಲು ಮುಂದಾಯ್ತಾ? ಸಲಾರ್ ಮೂಲಕ ಪ್ರಭಾಸ್ಗೆ ದೊಡ್ಡ ಮಟ್ಟದ ಯಶಸ್ಸು ತಂದುಕೊಟ್ಟ ಹಾಗೆ ಟೀ ಟೌನ್ ಹೀರೋ ಅಖಿಲ್ಗೆ ಗೆಲುವು ದಕ್ಕಿಸಿಕೊಳ್ಳಲು ಹೊಂಬಾಳೆ ಮುಂದಾದ್ರ? ಹೀಗೊಂದಿಷ್ಟು ಪ್ರಶ್ನೆಗಳು ಎದ್ದಿವೆ. ಅಷ್ಟಕ್ಕೂ ಅಖಿಲ್ಗೆ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಕೈಗೆ ಬ್ಯಾಂಡೇಜ್ ಸುತ್ತಿಕೊಂಡೇ ಸಲಾರ್ ಪಾರ್ಟಿಗೆ ಬಂದಿದ್ರು. ನೋವಲ್ಲೂ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಹೊಂಬಾಳೆ ಮಾಲೀಕರ ಜೊತೆ ಸಿನಿಮಾ ಮಾಡೋದು ಖರೆ ಇರಬಹುದಾ ಎನ್ನುವ ಅನುಮಾನ ದಟ್ಟವಾಗುತ್ತೆ. ಅದೇನೇ ಇರಲಿ, ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿ ಭಾರತೀಯ ಚಿತ್ರರಂಗ ತಿರುಗಿ ನೋಡುವಂತೆ ಮಾಡ್ತಿರೋ ಹೊಂಬಾಳೆ ಮಾಲೀಕರಿಗೆ ಒಂದು ಬಿಗ್ ಸೆಲ್ಯೂಟ್ ಹೇಳಲೇಬೇಕು. ಸದ್ಯ ರೆಕಾರ್ಡ್ ಬ್ರೇಕಿಂಗ್ ಬ್ಲಾಕ್ ಬಸ್ಟರ್ ಸಲಾರ್ನಿಂದ ವಿಜಯ್ ಕಿರಗಂದೂರು ಖಜಾನೆ ಕೇಕೆ ಹೊಳಿತಾ ಇದೆ. ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ನಲ್ಲಿ ಸುಮಾರು 700 ಕೋಟಿ ಗಳಿಕೆ ಕಂಡು ವಿಶ್ವದಾದ್ಯಂತ ಬೆಳ್ಳಿತೆರೆ ಮೇಲೆ ಗೆಲುವಿನ ನಾಗಾಲೋಟ ಮುಂದುವರೆಸಿದೆ. 270 ಕೋಟಿ ಬಂಡವಾಳ ಹೂಡಿ ಖಾನ್ಸಾರ್ ಕೋಟೆ ಕಟ್ಟಿದ ಮಾಲೀಕರಿಗೆ ಹೆಸರು, ದುಡ್ಡು, ಕೀರ್ತಿ ಎಲ್ಲವೂ ದಕ್ಕಿದೆ.
ಕೆಜಿಎಫ್, ಕಾಂತಾರ ನಂತರ ಸಲಾರ್ ಸಿನಿಮಾದಿಂದಲೂ ದೊಡ್ಡ ಮಟ್ಟದ ಗೆಲುವು ಕಂಡಿರೋ ಹೊಂಬಾಳೆ ಮತ್ತಷ್ಟು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ಗಳತ್ತ ಚಿತ್ತ ನೆಟ್ಟಿದೆ. Bagheera, Yuva, Tyson, Raghuthatha, Kantara 1, Richard Antony ಸೇರಿದಂತೆ ಹಲವು ಸಿನಿಮಾಗಳು ನಿರ್ಮಾಣದ ಹಂತದಲ್ಲಿವೆ. ಈ ವರ್ಷ ಒಂದೊಂದಾಗಿ ತೆರೆಗೆ ಬರಲು ಭರದಿಂದ ಸಜ್ಜಾಗ್ತಿವೆ.